Narendra Modi ಅವರ ಪದಗ್ರಹಣಕ್ಕೆ ರಾಷ್ಟ್ರಪತಿ ಭವನ ಸಜ್ಜಾಗಿದೆ. ರಾಷ್ಟ್ರಪತಿ ಭವನಕ್ಕೆ ಗಣ್ಯರ ದಂಡು ಕೂಡ ಈಗಾಗಲೇ ಆಗಮಿಸ್ತಾ ಇದೆ. ರಾಷ್ಟ್ರಪತಿ ಭವನಕ್ಕೆ ಈಗ ಗಣ್ಯರ ದಂಡು ಆಗಮಿಸ್ತಾ ಇದೆ. ರಾಷ್ಟ್ರಪತಿ ಭವನದ ಮೆಟ್ಟಿಲುಗಳ ಮೇಲೆ ಮೋದಿಯವರು ಪ್ರಧಾನಮಂತ್ರಿಯಾಗಿ ಮತ್ತೊಮ್ಮೆ ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಐವತ್ಮೂರು ಮಂದಿ, ಮಿತ್ರ ಪಕ್ಷಗಳ ಹನ್ನೆರಡು ಮಂದಿ ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ಉತ್ತರ ಪ್ರದೇಶಕ್ಕೆ ಒಂಬತ್ತು ಸ್ಥಾನ, ಬಿಹಾರಕ್ಕೆ ಎಂಟು ಸ್ಥಾನ, ಗುಜರಾತ್ಗೆ ಆರು ಸ್ಥಾನ, ಮಹಾರಾಷ್ಟ್ರಕ್ಕೆ ಆರು ಸ್ಥಾನ, ಕರ್ನಾಟಕಕ್ಕೆ ಐದು ಸ್ಥಾನಗಳು, ಮಧ್ಯಪ್ರದೇಶಕ್ಕೆ ನಾಲ್ಕು ಸ್ಥಾನ, ರಾಜಸ್ಥಾನಕ್ಕೆ ನಾಲ್ಕು ಸ್ಥಾನ, ಆಂಧ್ರಕ್ಕೆ ಮೂರು, ಹರಿಯಾಣಕ್ಕೆ ಮೂರು ಸಚಿವ ಸ್ಥಾನ ಈ ಬಾರಿ ಸಿಗ್ತಾ ಇರುವಂಥದ್ದು. ಇಲ್ಲಿ ಬಹಳ ಗಮನಾರ್ಹವಾಗಿರುವಂತಹ ಅಂಶಗಳನ್ನು ನಾವಿಲ್ಲಿ ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ. ಈಗಾಗಲೇ ಸಚಿವ ಸ್ಥಾನದ ಹಂಚಿಕೆಯ ವಿಚಾರಗಳಿಗೆ ಬಂದಂತಹ ಸಂದರ್ಭದಲ್ಲಿ ಒಂಬತ್ತು ಸ್ಥಾನಗಳನ್ನು ಉತ್ತರ ಪ್ರದೇಶಕ್ಕೆ, ಬಿಹಾರಕ್ಕೆ ಎಂಟು ಸ್ಥಾನಗಳು, ಗುಜರಾತ್ಗೆ ಆರು ಸ್ಥಾನಗಳು, ಮಹಾರಾಷ್ಟ್ರಕ್ಕೆ ಆರು, ಕರ್ನಾಟಕಕ್ಕೆ ಐದು, ಮಧ್ಯಪ್ರದೇಶಕ್ಕೆ ನಾಲ್ಕು ಸ್ಥಾನಗಳು, ರಾಜಸ್ಥಾನಕ್ಕೆ ನಾಲ್ಕು, ಆಂಧ್ರಕ್ಕೆ ಮೂರು, ಹರಿಯಾಣಕ್ಕೆ ಮೂರು ಸಚಿವ ಸ್ಥಾನವನ್ನು ನೀಡಲಾಗಿದೆ. ಜಾರ್ಖಂಡ್, ಪಶ್ಚಿಮ ಬಂಗಾಳ, ತೆಲಂಗಾಣ, ಕೇರಳ ಮತ್ತು ಒಡಿಶಾಕ್ಕೆ ಎರಡು ಸಚಿವ ಸ್ಥಾನ ಸಿಕ್ಕಿದೆ. ಕೇರಳದಲ್ಲಿ ಒಬ್ಬರು ಎಂ ಪಿ ಆಗಿ ಗೆಲುವನ್ನು ದಾಖಲಿಸಿದ್ರೂ ಕೂಡ ಅವರ ಜೊತೆಗೆ ಇನ್ನೊಬ್ಬರಿಗೂ ಕೂಡ ಸಚಿವ ಸ್ಥಾನವನ್ನು ಕೊಡಲಾಗ್ತಾ ಇರುವಂಥದ್ದು. ಹಾಗೆಯೇ ಪಂಜಾಬ್, ಗೋವಾ, ತಮಿಳುನಾಡು, ದೆಹಲಿ, ಛತ್ತೀಸ್ಗಢ, ಜಮ್ಮು ಕಾಶ್ಮೀರ, ಅರುಣಾಚಲ ಪ್ರದೇಶ, ಅಸ್ಸಾಂಗೂ ಕೂಡ ಒಂದೊಂದು ಸಚಿವ ಸ್ಥಾನ ಈ ಬಾರಿ ಸಿಕ್ಕಿರುವಂಥದ್ದು. ಇನ್ನು ಮೋದಿಯವರ ಪ್ರಮಾಣ ವಚನಕ್ಕೆ ಸಂಬಂಧಪಟ್ಟಂತೆ ಉಜ್ಜಯಿನಿ ಶ್ರೀಗಳು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ, ಶುಭ ಹಾರೈಸಿದ್ದಾರೆ. ಅವರ ಮಾತನ್ನು ನಿಮ್ಗೆ ತೋರಿಸ್ತೀನಿ.
ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತ ರಾಷ್ಟ್ರದಲ್ಲಿ ದಾಖಲೆಯ ಮೂರನೆಯ ಬಾರಿಗೆ ಪ್ರಧಾನಿಯಾಗುತ್ತಿರುವ ಶ್ರೀಯುತ ಮಾನ್ಯ ನರೇಂದ್ರ ಮೋದಿಯವರಿಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳು.
ಹೀಗೆ ದೇಶದೆಲ್ಲೆಡೆಯಲ್ಲೂ ಕೂಡ ಈಗಾಗಲೇ ಮೋದಿಯವರಿಗೆ ಅಭಿನಂದನೆಗಳ ಮಹಾಪೂರ ಹರಿದು ಬರ್ತಾ ಇದೆ. ಮೂರನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಗಿರಿಧರ್ ಉಪಾಧ್ಯಾಯ ಅವರೇ, ಆಗಲೇ ನಿಕೇತ್ ರಾಜ್ ಅವರು ಪ್ರಸ್ತಾಪಿಸಿರುವಂತಹ ವಿಚಾರಗಳಲ್ಲಿ ಒಂದು ಅಂಶ, ಈಗ ಶೋಭಾ ಕರಂದ್ಲಾಜೆ ಅವರು ಕೇಳಿದಾಗ ಅವರು ಹಿಂಗೆ ಹೇಳಿದರು ಅನ್ನೋದು. ಅಂದರೆ ಈ ಹಿಂದೆ ಎರಡು ಅವಧಿಗಳಲ್ಲೂ ಕೂಡ ಇದು ಮೋದಿ ಸರ್ಕಾರ ಅನ್ನುವಂಥ ರೀತಿಯಲ್ಲಿನೇ ಬಿ ಜೆ ಪಿಯವರು ಹೇಳ್ತಾ ಇದ್ರು. ಆದರೆ ಈ ಬಾರಿ ಇದನ್ನು ಎನ್ ಡಿ ಎ ಸರ್ಕಾರ ಅನ್ನುವಂತಹ ಸಂಬೋಧನೆಯನ್ನು ಆಲ್ರೆಡಿ ಶುರು ಮಾಡಿದ್ದಾರೆ ಅನ್ನೋದು, ಈ ವ್ಯತ್ಯಾಸಗಳು ಆರಂಭದಿಂದಲೇ ತೋರ್ತಾ ಇದೆ ಅನ್ನೋದ್ರ ಬಗ್ಗೆ.
ನೀವು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಅವರ ಭಾಷಣ ಕೇಳಿ, ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ಭಾಷಣ ಕೇಳಿ, ಇಪ್ಪತ್ನಾಲ್ಕನೇ ಇಸ್ವಿ ಭಾಷಣ ಕೇಳಿ, ಅವರು ಎಲ್ಲ ಎನ್ ಡಿ ಎ ನಾಯಕರ ಹೆಸರನ್ನು ಮೂರು ಸಲ ಹೇಳಿದ್ದಾರೆ, ಮತ್ತು ಎನ್ ಡಿ ಎ ಸರ್ಕಾರ ಅಂತಲೂ ಕೂಡ ಹೇಳಿದ್ದಾರೆ. ಆ ಭಾಷಣವನ್ನು ಸೂಕ್ಷ್ಮವಾಗಿ ನೀವು ಅದನ್ನು ಗಮನಿಸಿದರೆ ನಿಮ್ಗೆ ಅರ್ಥ ಆಗುತ್ತೆ ಅವರು ಹೇಳಿರ್ತಕ್ಕಂಥದ್ದು. ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಈ ಬಾರಿಯೂ ಹೇಳಿದ್ದಾರೆ ಎನ್ ಡಿ ಎ ಸರ್ಕಾರ ಮಾಡ್ತಾ ಇದ್ದೀವಿ ಅಂತ. ನೈನ್ಟೀನಲ್ಲೂ ಅದನ್ನೇ ಹೇಳಿದ್ದಾರೆ, ಫೋರ್ಟೀನಲ್ಲೂ ಅದನ್ನೇ ಹೇಳಿದ್ದಾರೆ. ಇನ್ನೊಂದು, ನೈನ್ಟೀನಲ್ಲೂ ಸಂವಿಧಾನಕ್ಕೆ ಅವರು ನಮಸ್ಕರಿಸಿನೇ ಅಲ್ಲಿ ಹೋಗಿದ್ದು, ಫೋರ್ಟೀನಲ್ಲೂ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲೂ ಮಾಡಿದ್ದು.
ಕೆಲವರಿಗೆ ಆ ಮೋದಿ ರ್ಯಾಬಿಡ್ ಹೇಟರ್ಸ್ ಅಂತ ಕರಿತೀನಿ ನಾನು. ಅವ್ರು ಏನು ಮಾಡಿದ್ರು ಅದೊಂದು ರೀತಿ ಸರಿ ಕಾಣಿಸಲ್ಲ ಅನ್ನೋರು ಅವ್ರು ಈ ಥರ ಈ ಸಲ ಮಾತ್ರ ಕಾಣಿಸಿದ್ದು, ಇನ್ನೆರಡು ಸಲ ಮಾಡಿದ್ದು ಕಾಣಿಸಿಲ್ಲ. ಅವ್ರು ಇನ್ನೆರಡು ಸಲ ಹೇಳಿದ್ದು ಕೇಳಿಸಿಲ್ಲ ಅವರಿಗೆ. ಎನ್ ಡಿ ಎ ಸರ್ಕಾರ, ಅವರು ಬಾಳಾ ಸಾಹೇಬ್ ಠಾಕ್ರೆ ಹೆಸರು ಹೇಳಿದ್ದಾರೆ, ಎಲ್ಲ ಆಗ ಎನ್ ಡಿ ಎ ನಾಯಕರು ಯಾರಿದ್ದಾರೋ ಅವ್ರ ಹೆಸರನ್ನೆಲ್ಲ ಕೂಡ ಉಲ್ಲೇಖ ಮಾಡಿದ್ದಾರೆ ಅವರು. ಈ ಬಾರಿನೂ ಉಲ್ಲೇಖ ಮಾಡಿದ್ದಾರೆ. ವ್ಯತ್ಯಾಸ ಏನೂ ಇಲ್ಲ, ಮೂರು ಬಾರಿ ಎನ್ ಡಿ ಎ ಸರ್ಕಾರನೇ ಆಗಿರ್ತಕ್ಕಂಥದ್ದು ಅನ್ನೋದು ಸ್ಪಷ್ಟವಾಗಿ ಅವ್ರ ಮಾತಿನಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ.
ಖಂಡಿತ ಗಿರಿಧರ್ ಉಪಾಧ್ಯಾಯ ಅವರು ಮಾತಾಡ್ತೀನಿ ನನ್ನ ಜೊತೆಗೆ. ಶಿವಕುಮಾರ್ ಅವರು ಕೂಡ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್ ಅವರೇ, ಇವತ್ತು ಈಗ ಮೋದಿಯವರು ಮೂರನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇರುವಂತಹ ಸಂಜೆ ನಾವೆಲ್ಲರೂ ಕೂಡ ಈಗ ಮಾತನಾಡ್ತಾ ಇದ್ವಿ. ಯಾವ ಸ್ವರೂಪದ ನಿರೀಕ್ಷೆಗಳನ್ನು, ಯಾಕಂದರೆ ಹೌದು, ಮೂರನೇ ಅವಧಿಗೆ, ಸತತ ಮೂರನೇ ಅವಧಿಗೆ ಸರ್ಕಾರವನ್ನು ಮುನ್ನಡೆಸುವಂತಹ ಜವಾಬ್ದಾರಿಯನ್ನು ದೇಶದ ಜನ ಮೋದಿಯವರಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಈಗಾಗಲೇ ಅವರು ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ಯಾವ ಸ್ವರೂಪದ ನಿರೀಕ್ಷೆಗಳನ್ನು ಈ ಮೂರನೇ ಅವಧಿಯಲ್ಲಿ ಇಟ್ಟುಕೊಂಡಿರುವಂಥ ಮತ್ತು ಏನು ಚಾಲೆಂಜಸ್ಗಳು ಇದಾವೆ ಅನ್ನುವಂಥದ್ದು ತಮಗನ್ಸುತ್ತೆ?
ಫಸ್ಟ್ ಆಫ್ ಆಲ್ ಈ ಸಾರಿ ಏನಂತಂದರೆ ಇವಾಗ ನರೇಂದ್ರ ಮೋದಿಯವರಿಗೆ ಮತ್ತು ಬಿ ಜೆ ಪಿಗೆ ಅಬ್ಸಲ್ಯೂಟ್ ಮೆಜಾರಿಟಿ ಬರದೇ ಇರೋದು ಒಂದು ಕಡೆ, ಇನ್ನೊಂದು ಕಡೆ ಎನ್ ಡಿ ಎಗೆ ಕಂಫರ್ಟಬಲ್ ಮೆಜಾರಿಟಿ ಇರೋದು. ಈ ವರ್ಷದಲ್ಲಿ ಅಂದರೆ ಇನ್ನು ನೆಕ್ಸ್ಟ್ ಹದಿನೈದು ಹದಿನಾರು ತಿಂಗಳಲ್ಲಿ ಸುಮಾರು ಆರರಿಂದ ಏಳು ಏಳು ರಾಜ್ಯಗಳಲ್ಲಿ ಚುನಾವಣೆಯನ್ನು ಫೇಸ್ ಮಾಡ್ತಾರೆ, ಹರಿಯಾಣ ಆದಿಯಾಗಿ. ಈ ಚುನಾವಣೆಗಳನ್ನ ಫೇಸ್ ಮಾಡೋದಕ್ಕೆ ಇವಾಗ ಮತ್ತೆ ಹೋದ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿರುವಂಥ ವಾತಾವರಣ ಇರಲಿಲ್ಲ, ಅಲ್ಲಿ ಡಿಕ್ಟೇಟ್ ಮಾಡುವಂಥ ಒಂದು ಪರಿಸ್ಥಿತಿ ಇತ್ತು. ಆದರೆ ಈ ಸಾರಿ ಎಲ್ಲ ಕಾಂಪ್ರಮೈಸ್ ಮಾಡ್ಕೊಂಡು ಎಲ್ಲರನ್ನೂ ಒಟ್ಟಿಗೆ ತಗೊಂಡು, ಯಾಕಂದರೆ ಒಂದು ಕಡೆ ಕ್ಯಾಶ್ ಸೆನ್ಸಸ್ಸು ಮಾಡಬೇಕಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಅಗ್ನಿವೀರ್ನ ಡ್ರಾಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಎಂಪ್ಲಾಯ್ಮೆಂಟ್ ಬಗ್ಗೆ, ಇನ್ಫ್ಲೇಷನ್ ಬಗ್ಗೆ ಭಾಳಷ್ಟು ಇಶ್ಯೂಸು ಈ ಚುನಾವಣೆಯಲ್ಲಿ ಬಂದಿರೋದ್ರಿಂದ ನರೇಂದ್ರ ಮೋದಿಯವರು ಎಲ್ಲೋ ಒಂದು ಕಡೆ ಈ ಇಶ್ಯೂಸ್ ಬಗ್ಗೆ, ಯಾಕಂದರೆ ಎರಡು ಟರ್ಮಲ್ಲಿ ಅವರು ಭಾಳ ಡೆವಲಪ್ಮೆಂಟ್ ಓರಿಯೆಂಟೆಡ್ ಇದ್ದರು, ಅಂದರೆ ಇನ್ಫ್ರಾಸ್ಟ್ರಕ್ಚರ್ ವೈಸು ಇಲ್ಲಾಂದರೆ ಡೆವಲಪ್ಮೆಂಟು ಇದ್ರ ಬಗ್ಗೆ ಫೋಕಸ್ ಮಾಡಿದರು. ಈ ಸಾರಿ ನನಗನ್ಸುತ್ತೆ ಸೋಷಿಯಲ್ ಸೆಕ್ಟಾರ್ ಪ್ರೋಗ್ರಾಮ್ಸ್ಗೆ ಸ್ವಲ್ಪ ಜಾಸ್ತಿ ಮನ್ನಣೆ ಕೊಡ್ತಾರೆ ಅಂತ. ಯಾಕಂದರೆ ಮ್ಯಾಂಡೇಟ್ ಬಂದಿರೋದು ನೋಡಿದ್ರೆ, ಜನರ ಏನೋ ಒಂದು ನಿರೀಕ್ಷೆಗಳು ನೋಡಿದ್ರೆ ಸೋಷಿಯಲ್ ಸೆಕ್ಟಾರ್ ಪ್ರೋಗ್ರಾಮ್ಸ್ಗೆ ಈ ಸಾರಿ ಜಾಸ್ತಿ ಮನ್ನಣೆ ಕೊಟ್ಟು ಪ್ರಧಾನಿಗಳು ಹತ್ತು ಕಡೆಗೆ ಗಮನ ಹರಿಸ್ತಾರೆ ಅಂತ ಅನಿಸುತ್ತೆ ಒಂದು. ಇನ್ನೊಂದು ಕಡೆ ಏನಾಗಿದೆ, ನಾನು ಭಾಳ ಒಳ್ಳೆ ಡೆವಲಪ್ಮೆಂಟ್ ಏನಂತಂದರೆ ಸದರ್ನ್ ಸ್ಟೇಟ್ಸಲ್ಲಿ ಕಾಂಪನ್ಸೇಟ್ ಮಾಡ್ಕೊಂಡು ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಕರ್ನಾಟಕದಲ್ಲಿರ್ಬೋದು, ಕೇರಳದಲ್ಲಿ ಅಕೌಂಟ್ ಓಪನ್ ಮಾಡಿದಿರ್ಬೋದು. ಇದನ್ನು ನೋಡಿದ್ರೆ ಈ ಹಿಂದಿನ ಅವಧಿಗಳಿಗೆ ಹೋಲಿಸ್ಕೊಂಡಾಗ ಈ ಸಾರಿ ಮಂತ್ರಿಗಿರಿ ಜಾಸ್ತಿ ಸಿಗ್ತಾ ಇದೆ ಸೌ ಸದರ್ನ್ ಸ್ಟೇಟ್ಸ್ಗೆ. ಅಂದರೆ ಸದ ಸದರ್ನ್ ಸ್ಟೇಟ್ ರೆಪ್ರೆಸೆಂಟೇಷನ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಉತ್ತರ ಪ್ರದೇಶ ಅಂತ ದೊಡ್ಡ ರಾಜ್ಯಕ್ಕೆ ಅವ್ರ ಪರ್ಫಾರ್ಮೆನ್ಸ್ ನೋಡಿದ್ರೆ ಒಂಬತ್ತು ನಮಗೆ ಜಾಸ್ತಿ ಅಂತ ಅನಿಸ್ಬೋದು, ಆದರೆ ಮಧ್ಯಪ್ರದೇಶಕ್ಕೆ ಎಲ್ಲೋ ಇನ್ನೊಂದು ಇನ್ನೊಂದು ಎರಡು ಜಾಸ್ತಿ ಕೊಡಬೇಕಂತಿತ್ತು. ಇದು ಮೊದಲನೇ ಕಂತಾಗಿರೋದ್ರಿಂದ ಎಂಬತ್ತು ಜನನ ಮಂತ್ರಿಗಳು ಮಾಡ್ಕೊಳೋವಂಥ ಎಲ್ಲ ಅವಕಾಶ ಇದ್ರು. ಹೋದ್ ಸರಿ ಎಪ್ಪ ಮೂರು ಜನ ಹಂಗೆ ಬಿಟ್ಟಿದ್ರು, ವೇಕೆಂಟ್ ಇತ್ತು. ಆದ್ರೆ ಎಪ್ಪತ್ತೆಂಟು ಮಿನಿಸ್ಟರ್ಸ್ ಇದ್ರು. ಅಂದರೆ ನೀವು ಸ ಟೂ ತೌಸಂಡ್ ಫೋರ್ಟೀನಲ್ಲಿ ಅವರು ನೈನ್ಟೀನಲ್ಲಿ ಮಾಡಿದ್ದನ್ನ ನೋಡಿದ್ರೆ ಭಾಳಷ್ಟು ಜನನ ಒ ಬಿ ಸಿಗಳನ್ನ, ಹೈಯೆಸ್ಟ್ ಒ ಬಿ ಸಿಗಳನ್ನ ಮೂವತ್ತೆಂಟು ಜನ ತೊಗೊಂಬಂದು ಕ್ಯಾಬಿನೆಟ್ಗೆ ಹಾಕ್ಕೊಂಡ್ರು. ಅಂದರೆ ಎಲ್ಲೋ ಒಂದು ಕಡೆ ಒಂದು ಮೆಸೇಜ್ ಕಳಿಸ್ಬೇಕಾಗಿತ್ತು, ಇಲ್ಲ ನಾವು ಒ ಬಿ ಸಿ ಪರವಾಗಿದ್ದೀವಿ, ಆಮೇಲೆ ಈ ಥರದ ಕಾರ್ಯಕ್ರಮಗಳು. ಈ ಸಾರಿ ಅದೇ ಥರದ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಅನಿಸುತ್ತೆ. ಯಾಕಂತಂದರೆ ಇಲ್ಲಿ ಸುಮಾರು ಒಂದು ಐವತ್ತೈದರಿಂದ ಅರವತ್ತು ಸೀಟುಗಳು ದಲಿತರು ಕಡಿಮೆ ಆಗಿದ್ದಿರ್ಬೋದು. ಇಲ್ಲಾಂದ್ರೆ ಆ ಕ್ಯಾಂಪೇನ್ ಏನು ಮಾಡಿದ್ರು, ಆ್ಯಂಟಿ ದಲಿತ್ ಇಲ್ಲ ಆ್ಯಂಟಿ ಕಾನ್ಸ್ಟಿಟ್ಯೂಷನ್ ಅನ್ನೋದನ್ನು ಈಗಾಗಲೇ ಸ್ನೇಹಿತರು ಹೇಳ್ದಂಗೆ ಅವರು ಹೋದ್ ಸಾರಿನೂ ಕಾನ್ಸ್ಟಿಟ್ಯೂಷನ್ಗೆ ನಮಸ್ಕರಿಸಿ ಪಾರ್ಲಿಮೆಂಟ್ ನಮಸ್ಕರಿಸೇ ಬಂದಿದ್ರು. ಆದರೆ ಈ ಸಾರಿ ಭಾಳಷ್ಟು ಫೋಕಸ್ಸು ಈ ಕಮ್ಯುನಿಟೀಸ್ ಮೇಲಿರುತ್ತೆ. ಯಾಕಂತಂದರೆ ಕಾಂಗ್ರೆಸ್ನ ಸ್ಪೈನ್ ಯಾವುದು, ಯಾವ ಕಡೆ ಟಿಲ್ಟ್ ಆಗಿದೆ ಓಟು, ಅಗ್ರೇರಿಯನ್ ಕ್ರೈಸಿಸ್ ಇರ್ಬೋದು, ರೈತರಿಗೆ ಆಗ್ತಿರೋ ಸಮಸ್ಯೆಗಳಿರ್ಬೋದು, ಇಲ್ಲ ಬೆಳೆಗಳಿರ್ಬೋದು, ಇಲ್ಲ ಅದಕ್ಕೆ ಸಿಕ್ಕುವಂಥ ಒಂದು ಸೈಂಟಿಫಿಕ್ ಪ್ರೈಸಸ್ ಇರ್ಬೋದು, ಇದ್ರ ಬಗ್ಗೆ ಫೋಕಸ್ ಈ ಸಾರಿ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಯಾಕಂತಂದರೆ ಒಂದು ಕಡೆ ಅಲೈಸ್ ಪ್ರೆಷರ್ ಇದ್ದರೆ ಇನ್ನೊಂದು ಕಡೆ ನರೇಂದ್ರ ಮೋದಿಯವರು ಕಾಂಗ್ರೆಸ್ನ ಯಾವ ಥರ ಕಟ್ಟಾಕಬೇಕು ಮತ್ತು ಈ ಸರ್ಕಾರದ ಲಾಂಗಿವಿಟಿ ಅಂದರೆ ಈ ಐದು ವರ್ಷಗಳ ಸ್ಥಿರತೆನ ಕಾಪಾಡ್ಕೊಳೋದಕ್ಕೆ ಯಾವ್ಯಾವ ಥರದ ಕಾರ್ಯಕ್ರಮ ತಗೊಂಡ್ಬರ್ಬೋದು, ಅವ್ರನ್ನ ಎಷ್ಟು ಒಳ್ಳೆ ಹ್ಯೂಮರಲ್ಲಿ ಗುಡ್ ಹ್ಯೂಮರಲ್ಲಿ ಇಟ್ಕೊಂಡ್ರೆ ಈ ಸರ್ಕಾರ ನಡೆಸ್ಬೋದು ಅನ್ನೋದ್ರ ಬಗ್ಗೆ ಡೆಫಿನೆಟ್ ಆಗಿ ನರೇಂದ್ರ ಮೋದಿಯವರು ತನ್ ಯಾಕಂದರೆ ಅವರ ನೀವು ಟ್ರ್ಯಾಕ್ ರೆಕಾರ್ಡ್ ತೊಗೊಂಡು ನೋಡಿದ್ರೆ ಗುಜರಾತಿಂದ ಪಾರ್ಲಿಮೆಂಟ್ವರೆಗೂ ಅವರು ಎಲ್ಲೂ ಅಂಥ ಒಂದು ದೊಡ್ಡ ಏನು ರೋಬೋಸ್ಟ್ ಅಪೋಸಿಷನ್ ಇದ್ದಿದ್ದನ್ನು ಅವರು ಫೇಸ್ ಮಾಡಿರಲಿಲ್ಲ. ಯಾಕಂದರೆ ಅವ್ರು ಬಂದಾಗೆಲ್ಲ ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿನೇ ಅವ್ರಿಗೆ ಸಿಕ್ಕಿರೋದು ಎಲ್ಲ ಕಡೆನೂ, ಅಸೆಂಬ್ಲಿಯಲ್ಲಿರ್ಬೋದು, ಪಾರ್ಲಿಮೆಂಟಲ್ಲಿರ್ಬೋದು. ಫಸ್ಟ್ ಟೈಮು ಒಂದು ದೊಡ್ಡ ಅಪೋಸಿಷನ್ ಅವ್ರ ಕಣ್ಮುಂದೆ ಇದೆ. ಅದನ್ನು ಅವರು ಯಾವ ಥರ ನೀಗಿಸ್ತಾರೆ, ಯಾವ ಥರ ಸಮರ್ಥವಾಗಿ ಅದನ್ನು ಅವ್ರನ್ನ ಅಪೋಸಿಷನ್ನ ಫೇಸ್ ಮಾಡುವಂಥದ್ದು ಮತ್ತು ಅವ್ರಿಗೆ ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡಬೇಕು ಅಂತಂದರೆ ಇವತ್ತು ಒಳ್ಳೆ ಕಾರ್ಯಕ್ರಮಗಳು ಬರಬೇಕು. ಯಾಕಂತಂದರೆ ಈಗ ನೀವು ನೋಡಿರ್ಬೋದು, ಡೇ ಒನ್ ಕೌಂಟಿಂಗ್ ಆದಾಗಿಂದ ಇವತ್ತಿನವರೆಗೂ ಅವರು ಅಪೋಸಿಷನ್ ಅವರು ಎಕ್ಸಿಬಿಟ್ ಮಾಡ್ತಾರೋ ಯೂನಿಟಿ ಇರ್ಬೋದು, ಅವ್ರು ಎತ್ತಿರುವಂಥ ವಿಚಾರಗಳಿರ್ಬೋದು, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ರೈಸ್ ಮಾಡ್ತಾರೋ ಇಶ್ಯೂಸ್ ಇರ್ಬೋದು, ಇದನ್ನು ಭಾಳ ಸೀರಿಯಸ್ ಆಗಿ ಗಮನಿಸ್ತಾರೆ ಸರ್ಕಾರ. ಈ ಸರ್ಕಾರ ಸೀರಿಯಸ್ ಆಗಿ ಗಮನ
ಶಿವಕುಮಾರ್ ಶಿವಕುಮಾರ್ ಅವರು, ಇಲ್ಲಿ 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 ಆ ವಿಚಾರದಲ್ಲಿ ನೀವು ಕಂಟಿನ್ಯೂ ಮಾಡೋಕ್ಕೆ ಮುಂಚಿತವಾಗಿ ಒಂದು ಒಂದು ವಿಷಯವನ್ನು ನೀವು ಆವಾಗಲೇ ಹೇಳಿದ್ರಿ. ಈಗ ಈ ಸರ್ಕಾರದ ಸಂದರ್ಭದಲ್ಲಿ ಹೆಂಗೆ ಮಿತ್ರರನ್ನ ಜೊತೆ ಕರ್ಕೊಂಡು ಹೋಗ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿರುವಂತಹ ಪ್ರಶ್ನೆಗಳನ್ನು ಬಹಳ ಮುಖ್ಯವಾದಂಥ ಒಂದು ವಿಷಯವಾಗಿ ನಾವು ಈಗ ಕಳೆದ ಎರಡು ಅವಧಿಯಲ್ಲಿ ಪೂರ್ಣ ಪ್ರಮಾಣದ ಬಹುಮತ ಇದ್ದ ಸರ್ಕಾರ ಇತ್ತು ಅನ್ನೋದನ್ನ ಬಿಟ್ಟರೆ ನಮ್ಮ ದೇಶದಲ್ಲಿ ಈ ರೀತಿಯಾಗಿ ಸಮ್ಮಿಶ್ರ ಸರ್ಕಾರಗಳು ಬಂದಂತಹ ಅವಧಿಗಳಲ್ಲಿ, ಅದು ವಾಜಪೇಯಿಯವರ ಅವಧಿಯಲ್ಲಿರ್ಬೋದು, ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿರ್ಬೋದು, ಮಿತ್ರ ಪಕ್ಷಗಳನ್ನು ಯಾವ ಸ್ವರೂಪದಲ್ಲಿ ಎಲ್ಲಿವರೆಗೆ ಈಲ್ಡ್ ಆಗಬೇಕು ಅಲ್ಲಿವರೆಗೆ ಈಲ್ಡಾಗಿ ಅಂತಿಮವಾಗಿ ಅವರು ನಮ್ಮನ್ನೇ ಓವರ್ ರೈಡ್ ಮಾಡ್ತಾರೆ ಅಂತ ಹೇಳುವಂಥ ಸಂದರ್ಭದಲ್ಲಿ, ಈಗ ಉದಾಹರಣೆಗೆ ಕಮ್ಯುನಿಸ್ಟ್ ಪಕ್ಷವನ್ನು ಹೊರಗಡೆ ಹೋಗುವಂಥ ಅವಕಾಶ ಎರಡು ಸಾವಿರದ ಎಂಟರಲ್ಲಿ ಬಂದಿದ್ದು ಯಾವ ಕಾರಣಕ್ಕಾಗಿ? Indo America, Indo U S A ಏನು ಅಣು ಒಪ್ಪಂದಕ್ಕೆ ಸಂಬಂಧಪಟ್ಟಂತಹ ವಿಚಾರ, ಆ ವಿಚಾರದಲ್ಲಿ ನಮ್ಮನ್ನ ರೈಡ್ ಮಾಡೋಕ್ಕೆ ಶುರು ಮಾಡ್ತಾರೆ ಇವರು, ನಮ್ಮ ಮೇಲೆ ಇವರೇ ಸವಾರಿ ಮಾಡ್ತಾ ಹೋದರೆ ಆಗೋದಿಲ್ಲ, ಇಂಥವರನ್ನ ಕೇಳೋದಕ್ಕೆ ಆಗೋದಿಲ್ಲ ಅನ್ನುವಂಥ ನಿರ್ಧಾರವನ್ನು ಅವತ್ತು ಕೊಟ್ಟು ಅವತ್ತು ಕೂಡ ಹೊಂದಾಣಿಕೆ ಯಾವ ಸ್ವರೂಪದಲ್ಲಿ ಸದನದ ಒಳಗಡೆ, ಸಂಸತ್ನ ಒಳಗಡೆ ನಡೆದಿತ್ತು ಅನ್ನೋದನ್ನು ನಾವು ನೋಡಿದ್ವಿ. ಅವಿಶ್ವಾಸದ ಸಂದರ್ಭದಲ್ಲಿ ನಡೆದಂತಹ ಬೆಳವಣಿಗೆ ನೋಡಿದ್ವಿ. ಹಾಗಾಗಿ ಈ ವಿಚಾರದಲ್ಲಿ ಆತಂಕ ಬೇಕಿದೆ ಅಥವಾ ಹಾಗೆಯೇ ಇನ್ನೂರ ನಲವತ್ತು ಸ್ಥಾನಗಳನ್ನು ಹೊಂದಿರುವಂಥ ಪಕ್ಷ ತನ್ ತಾನು ಅಂದುಕೊಂಡಿರುವಂತಹ ನಿರ್ಧಾರಗಳನ್ನು ಕೈಗೊಳ್ಳುವಂಥ ವಿಚಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಡ್ವಾಂಟೇಜ್ ಜಾಸ್ತಿ ಅವರಿಗೆ ಇದ್ದೇ ಇರಲ್ವಾ ಅಂತ.
ಹರಿಪ್ರಸಾದ್ ನೋಡಿ, ಕೊಯಿಲಿಷನ್ ಪೊಲಿಟಿಕ್ಸ್ ಬರುತ್ತೆ ಅಂತ ಇದನ್ನ ಈ ದೇಶಕ್ಕೆ ಒಂದು ವಿಷನರಿಯಾಗಿ ಹೇಳಿದ್ದು ರಾಮಕೃಷ್ಣ ಹೆಗಡೆ ಅವರು. ಅವರು ಅದನ್ನ ಪ್ರತಿಪಾದನೆ ಮಾಡ್ಕೊಂಡ್ಬಂದ್ರು. ಬೆಸ್ಟ್ ಎಕ್ಸ್ಪೆರಿಮೆಂಟ್ ಕೊಯಿಲಿಷನ್ ಸರ್ಕಾರ ನಡೆಸಿದಂಥ ಒಂದು ಸಮರ್ಥವಾಗಿ ನಡೆಸಿದಂಥ ಕೀರ್ತಿ ಯಾರಿಗಾದ್ರೂ ಹೋಗ್ಬೇಕಂದ್ರೆ ಅದನ್ನ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ಹೋಗ್ಬೇಕು. ಅದೇ ಥರ ಭಾಳ ಎಫೆಕ್ಟಿವ್ ಆಗಿ first term U P A one ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಭಾಳ ಚೆನ್ನಾಗಿ ನಡೆಸಿದ್ರು, ಕಾರ್ಯಕ್ರಮಗಳು ತೊಗೊಂಬಂದ್ರು, ಎಲ್ಲ ನಡೆಸಿದ್ರು. ಅಂದರೆ ಸೆಕೆಂಡ್ ಟರ್ಮ್ ಬಂದಾಗ ಮನಮೋಹನ್ ಸಿಂಗ್ ಅವರ ಒಂದು ಸೈಲೆನ್ಸು ಮತ್ತು ಅವರ ಒಳ್ಳೆತನನ ದುರುಪಯೋಗ ಮಾಡ್ಕೊಂಡು ಟೂ ಜಿ ಸ್ಪೆಕ್ಟ್ರಮ್ ಇಂದ ಹಿಡಿದು ಇದ್ರದ್ದು ಎಂಥದ್ದು ಕಾಮನ್ವೆಲ್ತ್ ಗೇಮ್ಸ್ ಇಂದ ಹಿಡಿದು ಭಾಳಷ್ಟು ಹಗರಣಗಳು ಮಾಡಿ ಬೇಸತ್ತು ಜನ ಇವರಿಗೆ ಮನ್ನಣೆ ಕೊಟ್ಟರು. ಅಂದರೆ ಎಲ್ಲೋ ಒಂದು ಕಡೆ ಭಾಳ ಕಾಶಿಯಸ್ ಆಗಿ ಇದನ್ನ ಮೂವ್ ಮಾಡಬೇಕಾಗುತ್ತೆ ನರೇಂದ್ರ ಮೋದಿಯವರು. ಯಾಕಂತಂದ್ರೆ ಮುನ್ನೂರು ಸೀಟ್ನ ದಾಟಿದಿದ್ರೆ ಬಿಜೆಪಿ ಅವ್ರ ಮುಂದೆ ಇದ್ದಿದ್ದಂಥದ್ದು ಯೂನಿಫಾರ್ಮ್ ಸಿವಿಲ್ ಕೋಡ್ ಇರ್ಬೋದು, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಇರ್ಬೋದು, ಈ ಇಶ್ಯೂಸು. ಆದರೆ ಈಗ ಮ್ಯಾಂಡೇಟ್ ಇಲ್ಲದೆ ಇರೋದ್ರಿಂದ ದಿ ಒಂದು ಮೂವತ್ತೈದು ಸೀಟುಗಳು ಕಡಿಮೆ ಇರೋದ್ರಿಂದ, ಇವ್ರ ಮೇಲೆ ಡಿಪೆಂಡೆನ್ಸ್ ಇರೋದ್ರಿಂದ ಇಂಥ ಅಗ್ರೆಸಿವ್ ಸಬ್ಜೆಕ್ಟ್ಗಳನ್ನ ಈಗ ತಗೊಂಬರಕ್ಕೆ ಹೋಗೋದಿಲ್ಲ ಅವರು. ಯಾವುದೇ ಕಾರಣಕ್ಕೂ ಇದನ್ನ ಪುಷ್ ಮಾಡಕ್ಕೆ ಹೋಗೋದಿಲ್ಲ ಅವರು. ಈ ಸಿ ಎ ಇರ್ಬೋದು, ಎನ್ ಆರ್ ಸಿ ಇರ್ಬೋದು, ಈ ವಿಚಾರಗಳನ್ನ. ಅಂದರೆ ನರೇಂದ್ರ ಮೋದಿಯವರ ಸರ್ಕಾರ ಎಷ್ಟು ದಿನ ಇರುತ್ತೆ ಅಂತಲ್ಲ, ಈ ಸರ್ಕಾರನ ಇವ್ರಿಗೆ ಎನ್ ಡಿ ಎ ಅಲೈನ್ಸ್ಗೆ ಇವ್ರು ಮನ್ನಣೆ ಕೊಡಲಿ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು. ಇವರು ಮಾತುಗಳನ್ನ ಕೇಳಿ ಇನ್ನೊಂದ್ಸಾರಿ ದೇಶ ಅಧೋಗತಿಗೆ ಹೋಗೋದು ಅಗತ್ಯ ಇಲ್ಲ. ಯಾಕಂತಂದ್ರೆ ಎಷ್ಟು ದಿನ ನಡೆಯುತ್ತೋ ಸರ್ಕಾರ ಚೆನ್ನಾಗಿ ನಡೀಲಿ. ಅಂದ್ರೆ ಬಿಹಾರಲ್ಲಿ ಆ, ನಿತೀಶ್ ಕುಮಾರ್ ಅವರು ಇತ್ತೀಚಿನ ವರ್ಷಗಳಲ್ಲಿ ಅವ್ರಿಗೆ ಕ್ರೆಡಿಬಿಲಿಟಿ ಇಲ್ಲದೆ ಇರೋದು, ಅವ್ರು ತೆಗ್ದು ಅವರು ರೈಸ್ ಮಾಡುವಂಥ ಇಶ್ಯೂಸ್ ಇರ್ಬೋದು, ಇಲ್ಲ ಚಂದ್ರಬಾಬು ನಾಯ್ಡು ಅವರು ಲಾಸ್ಟ್ ಟೈಮ್ ಇದ್ದಿದ್ದು ಈ ಈಗ ಈಗಿರೋದು ಅವ್ರು. ಯಾಕಂದ್ರೆ ಆಂಧ್ರದಲ್ಲಿ ಒಂದು ದೊಡ್ಡ ಏನು ಒಂದು ಪೊಲಿಟಿಕಲ್ ವಿಂಡಿಕ್ಟಿವ್ ಪೊಲಿಟಿಕ್ಸ್ಗೆ ಇಡೀ ದೇಶನೇ ನಾಚೋ ಅಂತ ಒಂದು ಕೆಲಸ ಮಾಡಿದಂಥದ್ದು ಜಗನ್. ಆ ಜಗನ್ಗೆ ಇವತ್ತು ಜನ ಒಂದು ಮ್ಯಾಂಡೇಟ್ ಕೊಟ್ಟಿದ್ದಾರೆ ಚಂದ್ರಬಾಬು ನಾಯ್ಡುಗೆ. ಅವ್ರಿಗೆ ಎಲ್ಲಿ ಕೊಲ್ಸ್ಬೇಕು ಕೊಲ್ಸಿದ್ದಾರೆ. ಈ ಪ್ರೆಷರ್ಸ್, ಈ ಪುಲ್ಸ್ ಅಂಡ್ ಪ್ರೆಷರ್ಸ್ನ ನರೇಂದ್ರ ಮೋದಿಯವರು ಭಾರಿ ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಕಳೆದ ಚುನಾವ ಓದು ಟೂ ತೌಸಂಡ್ ಫೋರ್ಟೀನ್ ಮತ್ತು ನೈನ್ಟೀನಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಒಬ್ರು ಬಿಟ್ರೆ ಸೀನಿಯರ್ ಮಿನಿಸ್ಟರ್ಸು ಅಲೈಸಿಂದ ಯಾರೂ ಇರಲಿಲ್ಲ ಅಂತ ಹೇಳ್ಕೊಳೋರು. ರಾಮ್ ವಿಲಾಸ್ ಪಾಸ್ವಾನ್ ಬಹಳ ಅನುಭವ ಇದ್ದವರು ಮತ್ತೆ ಆಂಟಿ ಕಾಂಗ್ರೆಸ್ನ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದರಿಂದ ಆ ಸರ್ಕಾರಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ರು. ಆ ಸರ್ಕಾರಕ್ಕೆ ಒಂದು ಏನು ಕಾರ್ಯಕ್ರಮಗಳಿರ್ಬೋದು, ಇಲ್ಲಾಂದ್ರೆ S C S T atrocity act ಬಿಲ್ನ drop ಮಾಡುವಂಥ ವಿಚಾರ ಬಂದಾಗ ಪಾಸ್ವಾನ್ ಅವ್ರು ಹೇಳಿ ನರೇಂದ್ರ ಮೋದಿ ಅವ್ರನ್ನ ಒಪ್ಪಿಸಿ, ನೀವು ಇದನ್ನ ಇಲ್ಲ ತಗೊಂಡು ಬರಲೇಬೇಕು, ಈ ದೇಶಕ್ಕೆ ನಾವು ಒಳ್ಳೇದಾಗುತ್ತೆ, ದಲಿತರಿಗೆ ರಕ್ಷಣೆ ಬೇಕು ಅಂದಾಗ ನರೇಂದ್ರ ಮೋದಿ ಅವರು ಒಪ್ಪಿ ಅದನ್ನ ಮತ್ತೆ ತಗೊಂಡ್ಬಂದಿದ್ದನ್ನ ನಾವು ನೋಡಿದೀವಿ. ಅಂದ್ರೆ ಈ ತರದ ವಿಚಾರಗಳು ಬಂದಾಗ, ಸಮಾಜದ ವಿಚಾರ ಬಂದಾಗ, ದೇಶದ ಐಕ್ಯತೆ ವಿಚಾರ ಬಂದಾಗ, ರಾಷ್ಟ್ರೀಯ ಭದ್ರತೆ ವಿಚಾರ ಬಂದಾಗ, ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ ಬಂದಾಗ ಇವರು ಅವರು ಅದಕ್ಕೆ ಮನ್ನಣೆ ಕೊಡಲೇಬೇಕಾಗುತ್ತೆ. ಈ ಅದನ್ನ ಬಿಟ್ಟು ವಿಮ್ಸ್ ಆಫ್ the Biharis ಇರ್ಬೋದು, ಇಲ್ಲಾಂದ್ರೆ ಆಂಧ್ರ ಪ್ರದೇಶನ ಅವ್ರ ಡಿಮ್ಯಾಂಡ್ಗಳಿರ್ಬೋದು, ನಮಗೆ ಸ್ಪೆಷಲ್ ಸ್ಟೇಟಸ್ ಕೊಡಿ, ಇಷ್ಟು ಕೋಟಿ ಕೊಡಿ, ಅಷ್ಟು ಕೋಟಿ ಕೊಡಿ ಬಂದಾಗ ಅವ್ರಿಗೆ ಬಹಳ ಕಷ್ಟ ಆಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.